ನಿಮ್ಗೆ ನಾನು ಎರಡು ಸರಿ ಒಂದು ನೋಟಿಸ್ ನಾವು ಜೆ ಈ ಕಬ್ಬಿನಲ್ಲಿ ಆಗ್ತಕ್ಕಂಥ ತೂಕದ ಮೋಸವನ್ನ ಮಾತಾಡಲಿಕ್ಕೆ ಅವಕಾಶ ಕೇಳಿದ್ರೆ ಅದು ಬರಲಿಲ್ಲ ಅಧ್ಯಕ್ಷ ನಿಮಿಷದಲ್ಲಿ ಮುಗಿಸ್ಬಿಡ್ತೇನೆ ಹಿಂದಿನ ಅಧಿವೇಶನದಲ್ಲಿ ನಮ್ಮ ಸಕ್ರಿಯ ಸಚಿವರಿಗೆ ನಾವು ವಿನಂತಿ ಮಾಡ್ಕೊಂಡೆ ಅಧ್ಯಕ್ಷ ಈ ರಾಜ್ಯದಲ್ಲಿರ್ತಕ್ಕಂಥ ರೈತರಿಗೆ ಕಾರ್ಮಿಕರಿಗೆ ಸಾರಿಗೆ ವ್ಯವಸ್ಥೆ ಇರ್ತಕ್ಕಂಥ ಈ ಕಾರ್ಖಾನೆ ಮಾಲೀಕರು ಅಂತ ಹೇಳಲ್ಲ ಕೆಲವೊಂದು ಒಳ್ಳೆಯ ಕಾರ್ಖಾನೆಗಳಿದ್ದಾವೆ ನಾನು ಈ ಬಸವರಾಜ್ ನಮ್ಮ ಬಸನಗೌಡ ಕಾರ್ಖಾನೆ ಹಿಂದೆ ಅಲ್ಲಿರ್ತಕ್ಕಂಥ ರೈತನಿಗೆ ಕೇಳಿ ಬಸನಗೌಡರದ್ದು ಏನಾದರೆ ತೂಕದಲ್ಲಿ ವ್ಯತ್ಯಾಸ ಮಾಡ್ತಾನೆ ಏ ಇಲ್ರಿ ಕರೆಕ್ಟ್ ಅವರು ಅಂತ ಇಂಥ ಕರೆಕ್ಟ್ ಕೂಡ ಅವರಿಗೆ ಯಾರ್ಯಾರು ಕರೆಕ್ಟ್ ಕೊಡ್ತಾರಲ್ಲ ಅವರೆಲ್ಲರಿಗೂ ರೈತರ ಪರವಾಗಿ ನಾನು ಅಭಿನಂದನೆಗಳನ್ನು ಹೇಳ್ತೀನಿ ಆದರೆ ಅಧ್ಯಕ್ಷರೇ ಸಕ್ಕರೆ ಸಚಿವರು ನಮಗೆ ಕಳೆದ ಚುನಾವಣೆಯಲ್ಲಿ ಸಾರಿ ಕಳೆದ ವಿಧಾನಸಭೆಯಲ್ಲಿ ನಮಗೆ ಭರವಸೆ ಕೊಟ್ಟಿದ್ದು ಅದನ್ನು ತಡೀತೀನಿ ಅಲ್ಲಿ ಏನ್ ಮಾಡಿದ್ದಾರೆ ಡಿಜಿಟಲ್ ತೂಕದ ಯಂತ್ರ ನೀವು ನೀವು ರಂಗೋಲಿ ಕಳೆಗೆ ಚಾಪಿ ಕಳೆಗೆ ನುಂಗಿದ್ರೆ ಅವರು ರಂಗೋಲಿ ಕಳೆಗೆ ನುಗ್ಗಲಾಯ್ತಾ ಇದ್ದಾರೆ ಇನ್ನೂ ಅನೇಕ ಕಾರ್ಖಾನೆಯವರ ಅಧ್ಯಕ್ಷರೇ ಒಂದು ಟ್ರಿಪ್ ಕಬ್ಬು ಬಂದಾಗ ಒಂದೂವರೆ ಟನ್ನ ಒಂದು ಟನ್ನ ಎರಡು ಟನ್ ಇವತ್ತಿಗೂ ಹೊಡಿತಾರೆ ನನಗೆ ಆಶ್ಚರ್ಯ ಅನಿಸ್ತು ನಿನ್ನೆ ನಮ್ಮ ಸಕ್ರಿಯ ಸಚಿವರು ಮಾತು ಹೇಳಿದ್ರು ಯಾರು ಕಳ್ತನ ಮಾಡ್ತಾರೆ ಅವ್ರ ಹೆಸರು ಹೇಳ್ರಿ ಅವ್ರನ್ನ ಮ್ಯಾಗ ಯಕ್ಷನ್ ತಗೋತೇವೆ ಅಂತ ಹೇಳಿ ನಾನು ಅದನ್ನ ನೀವ್ ಏನಾರ ಹೆಸರು ಮಾಡಿಬಿಡ್ತಾರೆ ನೋಡ್ರಿ ಈಗ ಕಾಟ ಕೂರ್ಸ್ರೋರಿ ಆ ಕಟಾ ಮೋಡೋನೇ ಫ್ಯಾಕ್ಟರ್ ಬುಕ್ ಮಾಡ್ತಾರೆ ಅಲ್ಲಿಂದ ಏನ್ ಮಾಡೋರು ಮಾತಾಡೋದು ಫಿನಿಶ್ ಮಾಡಿ ಆಡ ಹೇಳ್ತಾರೆ ಮಾತಾಡೋದು ನೀವು ಎಲ್ಲರೇ ಸಚ್ಚುರಿಗೆ ಎನ್ನಾಟ್ರ ಚಲೋ ಉತ್ ಬರ ಅವರು ಸಲಹೆ ಕೊಡ್ತಾರೆ ಅಧ್ಯಕ್ಷರೇ ಈ ರೈತರು ಯಾರು ಮೋಸ ಮಾಡ್ತಾನೋ ಅಂತ ಅವರು ಹೆಸರು ಹೇಳಿದ್ರೆ ಅವನು ಕಬನಕರು ವಾಪಸ್ ಕಳಿಸ್ತಾರೆ ಎಲ್ಲಿ ಹೋಗಬೇಕು ಅವನು ಎಲ್ಲಿ ಹೋಗ್ಬೇಕಾ ಹೆದರವನವ್ರು ಹೇಳಕ್ ಹೋಗಲ್ಲ ಯಾರು ಮಾಡ್ತಾರೋ ಅವ್ರ ಹೆಸರು ಹೇಳ್ರಿ ಅಂತ ನಮ್ಮನ್ನು ಕೇಳಿದ್ರೆ ಅಧ್ಯಕ್ಷ ನಾನು ಕೇಳ್ತೀನಿ ಒಂದು ವೇಳೆ ಬಗಳಿಕ್ ಬರ್ತಿತ್ತು ಅಂದ್ರೆ ನಾನು ಯಾಕೆ ನಾಯಿ ಸಾಕ್ಬೇಕು ನನಗೆ ಬೋಗಲಿಕ್ಕೆ ಬರ್ತಿದ್ರೆ ನನ್ನ ಮನೆಯೊಳಗೆ ನಾನು ಯಾಕೆ ನಾಯಿ ಸಾಕ್ಬೇಕು ಅಧ್ಯಕ್ಷ ನಾನು ಇಷ್ಟೇ ಕೇಳ್ತೀನಿ ಇವತ್ತು ಏನು ಖಾಸಗಿ ಕಾರ್ಖಾನೆಗಳಿದಾವೆ ಆ ಗೇಟ್ ಮುಂದೆ ಒಂದು ಹತ್ತು ಗುಂಟೆನೂ ಇಪ್ಪತ್ತು ಗುಂಟೆನೂ ಜಮೀನನ್ನು ನೀವು ಪಡ್ಕೊಂಡು ಲ್ಯಾಂಡ್ ಎಕ್ವಿಜಿಷನ್ ಮಾಡ್ಕೊಂಡಿ ಇಲ್ಲ ಕಾರ್ಖಾನೆ ಅವ್ರದೇ ಜಮೀನು ನೀವು ತಗೋರು ಗೇಟ್ ಹೊರಗಡೆ ಎ ಪಿ ಸಿ ಮುಖಾಂತರ ಒಂದು ತೂಕದ ಯಂತ್ರವನ್ನು ಹಾಕಿ